ಪ್ರತಿ ಮೊದಲನೇ ದಿನದಿಂದನೂ ನಮ್ಮ ಕಾರ್ಯಕರ್ತರು ಭಾಳ ಉತ್ಸುಕರಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಕಾಂಗ್ರೆಸ್ಸು ಬರೀ ನಗರ ಮತ್ತು ಮೈಸೂರು ಪ್ರತಿಷ್ಠೆಗೆ ತಗೊಂಡಿದೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಅಧ್ಯಕ್ಷಗಳು, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲ ಜವಾಬ್ದಾರಿಯನ್ನು ವಹಿಸ್ಕೊಂಡಂಥ ಎಲ್ಲ ಹಿರಿಯರ ಮಂತ್ರಿ ಮಂತ್ರಿಗಳೆಲ್ಲ ಎಲ್ಲನೂ ಕೂಡ ಪ್ರತಿಷ್ಠೆಗೆ ತಗೊಂಡಿದ್ದಾರೆ.
ಭಯ್ಯ, ನ್ಯೂಸ್ ಏಟೀನ್ ಲೋಗೋ ಸ್ವಲ್ಪ ಡೌನ್. ಓಕೆ.
ಇದೆರಡೇ ಅಂತ ವಿಶೇಷ ವಿಶೇಷ ಅಂದ್ರೆ ಏನಂದ್ರೆ ಮೈಸೂರು ಮತ್ತು ನಗರ ಅಂದ್ರೆ ಸಿ ಎಂ ಸಾಹೇಬರು ತವರು ಜಿಲ್ಲೆ ಅಂತ ಹೇಳಿ ಅದಕ್ಕೊಂದು ವಿಶೇಷವಾಗಿರ್ಬೋದು. ಅದು ಬಿಟ್ಟರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟುವೇ ಅವರು ಸವಾಲಾಗಿ ತಗೊಂಡಿರೋಂಥದ್ದು. ನಮ್ಮಲ್ಲಿ ನಗರದಲ್ಲೂ ಕೂಡ ಆಮೇಲೆ ಮೈಸೂರಲ್ಲೂ ಕೂಡ, ಯಾಕಂದರೆ ಸಿದ್ದರಾಮಯ್ಯ ಸಾಹೇಬರು ಒಂದು ಬೆಂಬಲ ನಿಂತಾಗ ನಮ್ಮಲ್ಲಿರೋ ಕಾರ್ಯಕರ್ತರು ಕೂಡ ಒಂದು ಹುಮ್ಮಸ್ಸು, ಒಂದು ಗೆಲ್ಲಲೇಬೇಕು ಅನ್ನೋ ಒಂದು ಏನೋ ಒಂದು ಪ್ರೇರಣಾ ಶಕ್ತಿ ಅಂತೆಲ್ಲ ಅದಿರೋದ್ರಿಂದ ಹೆಚ್ಚು ನಮ್ಮಲ್ಲಿ ಉತ್ಸಾಹ ಕಾಣ್ತಾರೆ.
Sir, go back
sir
ಈಗ ನನಗೆ ಈಗ ತಾನೇ ಯಾರೋ ಒಬ್ಬ ಪತ್ರಕರ್ತರು ನನಗೆ ಹೇಳಿದ, ನನಗೆ ಇನ್ನೂ ಗೊತ್ತಿರಲಿಲ್ಲ, ಗೋ ಬ್ಯಾಕ್ sunil bose ಅಂತೇಳಿ. ನಾನು ಇವಾಗಲೂ ಹೇಳ್ತೀನಿ, ನನ್ನ ನನ್ನ ಮೇಲೆ ಏನು ಮೊಕದ್ದಮೆ ಇತ್ತು, ಅದು ಮಾನ್ಯ ಹೈಕೋರ್ಟ್ನಲ್ಲಿ ಅದನ್ನು ವಜಾ ಮಾಡಿ ನಿರ್ದೋಷಿ ಅಂತೇಳಿ ಅದು ಕೇಸು ಮುಗಿದಿದೆ, ಸ್ಕ್ವಾಶ್ ಆಗಿರೋಂಥದ್ದು.
quash ಆಗಿದೆ ಸರ್ ಅದು.
ಮತ್ತು ಇನ್ನೊಂದು ಯಾರು ಮಾಡಿದರೆ, ಇನ್ನೊಂದು ನಾನು ಮೊದಲಿಂದನೂ ಹೇಳ್ತಾ ಇದ್ದೆ, ಬಿ ಜೆ ಪಿಯವ್ರ ಹತ್ರ ನಮ್ಮನ್ನು ಎದುರಿಸುವಂಥ ಶಕ್ತಿ ಇಲ್ಲ, ಅವರು ಯಾವುದೇ ರೀತಿಯ ಹತ್ತು ವರ್ಷದಲ್ಲಿ ಯಾವುದೇ ರೀತಿಯ ಸಾಧನೆಯನ್ನು ಮಾಡಿಲ್ಲ, ಯಾವುದೇ ರೀತಿಯ ಜನಗಳಿಗೆ ಯೋಜನೆಯನ್ನು ತಂದಿಲ್ಲ. ಅವ್ರು ಕೊನೆಗೆ ಉಪಯೋಗಿಸದೆ ಈ ಅಪಪ್ರಚಾರ ಅಂತ ನಮ್ಮ ಮೊದಲಿಂದಲೇ ಮೊದಲನೇ ದಿನದಿಂದಲೂ ಹೇಳಿ ಹೇಳ್ತಾ ಬರ್ತಿದೆ. ಅದನ್ನು ಅವ್ರು ಮಾಡಿದ್ದಾರೆ. ಯಾಕೆಂದರೆ ನಾನು ಈಗಲೂ ಅವ್ರಿಗೆ ಒಂದು ಸವಾಲನ್ನ ಹಾಕುವಂಥದ್ದು, ನನ್ನ ಏನು ನಾ ಆ ಸಂದರ್ಭದಲ್ಲಿ ಮರಳು ನಡೀತಿದ್ದ ಸಂದರ್ಭದಲ್ಲಿ ನನ್ನದೇ ಆದಂಥ ಯಾವುದೋ ಜಾಡಾಗಲಿ ಅಥವಾ ನಾನು ಯಾವುದೋ ಒಂದು ಲೋಡ್ ಮರಳಾಗಲಿ ಅಥವಾ ಅದರಿಂದ ಏನು ಹಣ ಆಗಲಿ ಇವತ್ತು ಕೂಡ ಅವ್ರು ಸಾಬೀತು ಮಾಡಿದ್ರೆ ನಾನು ನಾಮಿನೇಷನ್ ಫೈಲ್ ಮಾಡ್ತೀನಿ.
ಅಂದ್ರೆ sunil bose ಕ್ಯಾಂಡಿಡೇಟ್ ಆಗಿದ್ದಾರೆ, ಸೋತೋಗ್ತೀನೋ ಭಯದ ಮೇಲೆ ಈ ರೀತಿ ಒಂದು
ಅಂದ್ರೆ ಏನ್ ಸಾಬೀತ್ ಸರ್?
ನೋಡಿ, ಸೋತ್ರ sunil bose ಕ್ಯಾಂಡಿಡೇಟ್ ಅಂತ ನಾವು ಪ್ರಬಲವಾಗಿ ಇಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ನಮಗೆ ಬೆನ್ನಿಗೆ ನಿಂತಿದ್ದಾರೆ, ಈ ಹಿರಿಯರಿದ್ದಾರೆ ಮತ್ತು ಯುವಕರಿದ್ದಾರೆ.
ಷಡ್ಯಂತ್ರ ಮಾಡ್ತಾ ಇದ್ದಾರೆ ಸರ್. ಹಾಗಿದ್ರೆ
ನಾನು ಮೊದಲು ಹೇಳ್ದಂಗೆ ಅವ್ರು ಜನಗಳ ಹತ್ರ ಹೋಗಿ ವಿಷಯಗಳೇ ಇಲ್ಲ ಅವ್ರಿಗೇನು, ಅವ್ರಿಗೆ ಏನು ಹೇಳ್ಬೇಕು, ಯಾಕೆ ಬಿ ಜೆ ಪಿಗೆ ಹಾಕ್ಬೇಕು, ಮೋದಿ ಹಿಂದುತ್ವ ಅಂತ ಬಿಟ್ಟರೆ ಬೇರೆ ಯೋಜನೆಗಳು ಅವ್ರಿಗೆ ವಿಷಯಗಳು ಸಿಗ್ತಾ ಇಲ್ಲ. ವಿಷಯಗಳು ಸಿಗ್ತಿಲ್ಲ ಅಂದಮೇಲೆ ನಾನು ವೈಯಕ್ತಿಕವಾಗಿ ಎಮ್ ಸಿ ಸಿಲೇ ಹೇಳಿದೆ, ಯಾರು ಕೂಡ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ಬೋದು, ಏನು ಆ ವಿಷಯ ಇದೆ ಮಾತಾಡಿದೆ, ಬಟ್ ಮಾಡಿದ್ದಾರೆ. ನನಗೆ ಇವತ್ತು ಗೊತ್ತಾಗಿದೆ ಪಾಪ ಹತಾಶರಾಗಿದ್ದಾರೆ ಅಂತ ಕಾಣುತ್ತೆ. ಯಾಕೆ ನಾವು
ದೂರ ಏನಾರು ಕೊಡ್ತೀರಾ ಸರ್? ದೂರ ಏನಾರು ಕೊಡ್ತೀರಾ ಇದ್ರ ಬಗ್ಗೆ?
ಅದೇ ಅದು ಪರಿಶೀಲನೆ ಮಾಡಿ ಯಾರು ಅಂತ ಗೊತ್ತಿಲ್ಲಲ್ಲ ನಮ್ಗೆ, ಈಗ ಇವತ್ತೇ ಗೊತ್ತಾಗಿತ್ತು. ಅದನ್ನು ನೋಡಿ ಯಾಕೆ ದೂರನೂ ಕೊಡ್ಬೋದು ನಾನು, ಯಾಕೆಂದರೆ ವೈಯಕ್ತಿಕವಾಗಿ ಮಾಡೋಂಗಿಲ್ಲ, ಯಾವುದೋ ಸೋಷಿಯಲ್ ಮೀಡಿಯಾ ಆಗ್ಬೋದು, ನೇರವಾಗಿ ಯಾರು ಕೂಡ ಟಾರ್ಗೆಟ್ ಮಾಡೋಂಗಿಲ್ಲ ಅಂತ ಹೇಳಿರೋಂಥದ್ದು. ಮುಂದಿನ ದಿನಗಳು ಇನ್ನೂ ಹೆಚ್ಚು ಬರ್ಬೋದು, ಯಾಕಂದ್ರೆ ಅವ್ರ ಹತ್ರ ಎದುರಿಸೋಕೆ ಯಾವುದೋ ಅಸ್ತ್ರ ಇಲ್ಲ.
ಸರ್, ಬಿಜೆಪಿ ಅವರೇ ಮಾಡಿದಾರೆ ಅಂತ,
ಅಲ್ಲ, ಇವತ್ತು ನಾಮಪತ್ರ ಸಲ್ಲಿಕೆ ದಿವಸನೇ ಈ ತರ ಮಾಡಿದ್ದಾರೆ ಅಂದ್ರೆ ಇದಕ್ಕೇನೋ ಬೇರೆ ಕಾರಣ ಇದೆಯಾ? ಅದು ಸ- ನಿಮ್ ನೀವಂತ ಕಾರಣನ ಅಥವಾ?
ಜೊತೆಗೆ ಬಿಜೆಪಿ ಅವರೇ ಮಾಡಿದಾರೆ ಅಂತ ನಿಮ್ಮ
ಷಡ್ಯಂತ್ರ ಕೈಲಾಗ್ತಿದ್ದಾಗ ಮೈ
ಅಂದ್ರೆ ಸಾಕಷ್ಟು ಆಕಾಂಕ್ಷಿಗಳಿದ್ರು ಸರ್ ಕಾಂಗ್ರೆಸ್ ಅಲ್ಲೂ ಕೂಡ, ಅವರೇಂದ್ರು ಕೂಡ ಅಸಮಾಧಾನಗೊಂಡು ಈ ರೀತಿಯಾಗಿ ಏನಾದ್ರು ಕೂಡ ಪ್ಲೇ ಬ್ಯಾಕ್ ಮಾಡಿದ್ರ ಅಂತ?
ಎಲ್ಲ ಆಕಾಂಕ್ಷೆ ಎಲ್ಲ ಆಕಾಂಕ್ಷಿಗಳು ನನ್ನ ಬೆನ್ನಿಗೆ ನಿಂತಿದ್ದಾರೆ, ನನ್ನ ಬೆಂಬಲ ಕೊಟ್ಟಿದ್ದಾರೆ, ವೈಯಕ್ತಿಕವಾಗಿ ಅವ್ರು ದುಡಿತಾ ಇದ್ದಾರೆ. ನಮ್ಮಲ್ಲಿ ಯಾರು ಕೂಡ ಹತ್ರ ನೀಚ ನೀಚ ರಾಜಕಾರಣ ಮಾಡೋಕ್ಕೋಲ್ಲ, ಕೆಟ್ಟ ರಾಜಕಾರಣ ಮಾಡೋಕ್ಕೋಲ್ಲ. ವಿರೋಧ ಪಕ್ಷದವರು ನಮ್ಮ ಹಿರಿಯರಾದ ನಮ್ಮ ಪುಟ್ಟರಾಜ್ ಶೆಟ್ಟರು ಹೇಳ್ದಂಗೆ ಹತಾಶ ಮನೋಭಾವದಿಂದ ಮಾಡಿದ್ದಾರೆ, ಅದೇ ಜನಗಳು ಉತ್ತರ ಕೊಡ್ತಾರೆ.
ಸರ್, ನೀವೊಂದು ಮಾತನ್ನು ಹೇಳಿದ್ರಿ, ಈ ಪ್ರಕರಣದಲ್ಲಿ ಏನಾದರೂ ಇದು ಮಾಡಿದ್ರೆ ನಾನು ನಾಮಿನೇಷನ್ ಫೈಲ್ ಮಾಡಲ್ಲ ಅಂತ.
ಖಂಡಿತವಾಗ್ಲೂ ಈಗಲೂ ಅದಕ್ಕೆ ಬದ್ಧನಾಗಿದ್ದೀನಿ. ನನ್ನ ಕ್ಷೇತ್ರದಲ್ಲಿ ನಾನು ಅನ್ಯಾಯದ ವಿರುದ್ಧ ಇನ್ನಿಗೆ ವಿರುದ್ಧ ಹೋರಾಟ ಮಾಡಿದಂಥ ಅದಕ್ಕೆ
ಕ್ರಿಮಿನಲ್ಗಳು ಬಿಜೆಪಿಲಿ ಜಾಸ್ತಿ ಇರೋದು, ನಮ್ಮ ಕಾಂಗ್ರೆಸ್ ಅನ್ನೋದವರು
ಸರ್, ಚಾಮರಾಜನಗರದಲ್ಲಿ ಮೋದಿ ಹವಾ ವರ್ಕೌಟ್ ಆಗಲ್ವಾ ಸರ್? ಹಾಗಿದ್ರೆ ಸರ್, ಚಾಮರಾಜನಗರದಲ್ಲಿ ಮೋದಿ ಹವಾ ವರ್ಕೌಟ್ ಆಗಲ್ವಾ ಹಾಗಿದ್ರೆ? ಚಾಮರಾಜನಗರದಲ್ಲಿ ಮೋದಿ ಹವಾ ವರ್ಕೌಟ್ ಆಗಲ್ಲ ಹಾಗಿದ್ರೆ?
ಕ್ರಿಮಿನಲ್ಗಳ ಸಂಖ್ಯೆ ಸಮೀಕ್ಷೆಲೆ ಅತಿ ಹೆಚ್ಚು ಕ್ರಿಮಿನಲ್ಗಳಿರ್ತಕ್ಕಂಥದ್ದು ಬಿಜೆಪಿನಲ್ಲಿ, ನಮ್ಮ ಕಾಂಗ್ರೆಸ್ನಲ್ಲ.
ಮೋದಿ ಹವಾ ಎಲ್ಲೂ ಕರ್ನಾಟಕದಲ್ಲಿ ಎಲ್ಲೂ ವರ್ಕೌಟ್ ಆಗಲ್ಲ. ಕಾಂಗ್ರೆಸ್ ಗ್ಯಾರಂಟಿಗಳು ಕೈ ಹಿಡಿತವೆ, ಜನ ಕೈ ಹಿಡಿತಾರೆ.
ಸರ್, ಒಂದೇ ನಿಮಿಷ.